Praise Lord, praise Lord. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಆ, ಕೊಟ್ಟಿರ್ತಕ್ಕಂಥ ಈ ಅವಕಾಶಕ್ಕಾಗಿ ನನ್ನ ಕರ್ತನಿಗೆ ಸ್ತೋತ್ರ ಹೇಳ್ತೀನಿ. ನಾವು ಪ್ರಾರ್ಥಿಸಿಕೊಂಡು ಆ, ವಿಶೇಷವಾಗಿ ದೇವರ ವಾಕ್ಯಕ್ಕೆ ಹೋಗೋಣ. ಹಾಲೆಲೂಯಾ. ಪ್ರೀತಿ ಮತ್ತು ಕೃಪೆ ಐಶ್ವರ್ಯದಲ್ಲಿ ವಾಸ ಮಾಡುವ ನನ್ನ ಸರ್ವಶಕ್ತನ ಯೇಸುವೇ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ರಾಜ. ಎಸಪ್ಪ, ಈ ಸಮಯದಲ್ಲಿ ಕರ್ತನೆ ಎಸಪ್ಪ, ಹೌದು ರಾಜ ಎಸಪ್ಪ, ನಿನ್ನ ವಾಕ್ಯವನ್ನು ಧ್ಯಾನಿಸುವಾಗ ನಿನ್ನ ಪ್ರಸನ್ನತೆ ಹಸ್ತ ನಮ್ಮ ಮೇಲಿದ್ದು ನಡೆಸಿ ಕರ್ತನೆ ಎಸಪ್ಪ. ಒಂದೊಂದು ವಾಕ್ಯವನ್ನು ಧ್ಯಾನಿಸುವಾಗಲೂ ಇನ್ನು ಹೆಚ್ಚಾದ ರಹಸ್ಯಗಳನ್ನು ತಿಳಿಯಪಡಿಸಿ ರಾಜ. ಇದನ್ನು ನೋಡ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ಎಸಪ್ಪ ನಿನ್ನ ಮಹಿಮೆ ಹೆಚ್ಚಾಗಿ ಕಾಣಲ್ಪಡುವಾಗ ಒಂದು ದೊಡ್ಡ ಒಂದು ನಂಬಿಕೆ, ಒಂದು ಪ್ರಸನ್ನತೆ ಪ್ರತಿಯೊಬ್ಬರಲ್ಲಿ ಉಂಟಾಗುವಾಗೆ ಕರ್ತನೇ ನೀನು ಸಹಾಯ ಮಾಡು ನಿನ್ನ ಕೃಪಾಸ್ತರಲ್ಲಿ. ಯೇಸು ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord, praise Lord. ಎಲ್ಲರಿಗೆ ಯೇಸು ನಾಮದಲ್ಲಿ ವಂದನೆ. ವಿಶೇಷವಾಗಿ ಆ, ಈ ದಿನದ ಒಂದು ಟೈಟ್ಲ್ ಈ ರೀತಿಯಾಗಿ ನಾನು ಕೊಡ್ತೀನಿ: ಕುಟುಂಬ ಜೀವಿತದಲ್ಲಿ ಆ, ಪುರುಷನ ಜವಾಬ್ದಾರಿ ಅಥವಾ ಪಾತ್ರ ಎಂಬುದಾಗಿ. ಸೊ ನಾನು ಟೈಟ್ಲ್ ಈ ರೀತಿಯಾಗಿ, ಆ, ಇದಕ್ಕೆ ಒಂದು ಸಂದೇಶದ ಒಂದು ಮುಖ್ಯ ತಲೆಬರ ಕುಟುಂಬ ಜೀವಿತದಲ್ಲಿ ಆ, ಪುರುಷನ ಪಾತ್ರ ಅಥವಾ ಜವಾಬ್ದಾರಿ ಏನೆಂಬುದಾಗಿ. ಸೊ ಇದಕ್ಕೆ ಆಧಾರವಾಗಿ ಒಂದು ವಾಕ್ಯವನ್ನು ಓದಿಕೊಂಡು ಓದಿಕೊಳ್ಳೋಣ. ಎಫೆಸ ಬರೆದ ಒಂದು ಗ್ರಂಥ ಆ, ಐದನೇ ಅಧ್ಯಾಯ ಇಪ್ಪತ್ತ್ಮೂರನೇ ವಾಕ್ಯ ಈ ರೀತಿ ಹೇಳಲ್ಪಟ್ಟಿದೆ: ಕ್ರಿಸ್ತನು ಸಭೆಗೆ ತಲೆಯಾಗಿರುವ ಪ್ರಕಾರವೇ ಗಂಡನು ಹೆಂಡತಿಗೆ ತಲೆಯಾಗಿದ್ದಾನೆ. ಹಲ್ಲೆಲೂಯಾ. ದೇವರು ಒಂದು ಸಭೆಗೆ ಆತನ ತಲೆಯಾಗಿದ್ದಾನೆ. ತಲೆ ಎಂಬುದಾಗಿ ಹೇಳುವಾಗ ಅದು ಶಿರಸ್ಸನ್ನು ಸೂಚಿಸ್ತದೆ. ಹಲ್ಲೆಲೂಯಾ. ಸೊ ತಲೆ ಎಂಬುದಾಗಿ ಹೇಳುವಾಗ ಅದು ಶಿರಸ್ಸನ್ನು ಸೂಚಿಸುವುದಾಗಿದೆ. ಆ, ಇಲ್ಲಿ ವಾಕ್ಯ ಈ ರೀತಿ ಹೇಳ್ತದ: ಗಂಡನು ಹೆಂಡತಿಗೆ ತಲೆಯಾಗಿದ್ದಾನೆ. ಕ್ರಿಸ್ತನು ಸಭೆಗೆ ತಲೆಯಾಗಿರೋ ಪ್ರಕಾರ ದೇವರು ಒಂದು ಸಭೆ, ಅದಕ್ಕೆ ಆತನ ತಲೆಯಾಗಿ. ಸಭೆ ಎಂಬುದಾಗಿ ಏನು ನೋಡುವಾಗ ಸಭೆ ಅಂದ್ರೆ ಅದು ಕಟ್ಟಡ ಅಲ್ಲ, ದೈವ ಜನರು ಕೂಡಿ ಬರ್ತಕ್ಕಂಥ ಜನರಿಗೆ ಕರ್ತನು ತಲೆಯಾಗಿದ್ದಾನೆ. ಸೊ ಆದರೆ ಅದರ ಕೆಳಭಾಗದಲ್ಲಿ ಹೀಗೆ ಬರೆಯಲ್ಪಟ್ಟಿದೆ ಏನಂತ, ಅದೇ ಆ, ಕೆಳಭಾಗ ಗಂಡನು ಹೆಂಡತಿಗೆ ತಲೆಯಾಗಿದ್ದಾನೆ. ಸೊ ಕುಟುಂಬ ಎಂಬುದಾಗಿ ನಾವು ನೋಡುವಾಗ ಒಬ್ಬರು ಅಂದರೆ ಕುಟುಂಬ ಆಗಲ್ಲ, ಗಂಡನು ಹೆಂಡತಿ ಮಕ್ಕಳು ಸೇರುವಾಗಲೇ ಅದು ಕುಟುಂಬ ಆಗ್ತದೆ. ಸೊ ದೇವರು ಆ, ಆ, ಭಾಳ ವಿಶೇಷವಾಗಿ ಈ ಲೋಕದಲ್ಲಿ ಫಸ್ಟ್ ಫಸ್ಟ್ ಮಿರಕಲ್ ಮಾಡಿದ್ದು ಅದು ಮದುವೆ ಆ ಒಂದು ಸಮಯದಲ್ಲಿ. ಅಲ್ಲಿ ದ್ರಾಕ್ಷ ದ್ರಾಕ್ಷರಸ ಖಾಲಿಯಾಗಿರ್ತದೆ. ಅಂದ್ರೆ ಕರ್ತ ಅದರಿಂದ ಅರ್ಥ ಮಾಡ್ಕೊಳ್ಳೋದು ಏನಂದ್ರೆ ಕರ್ತನು ಕುಟುಂಬವನ್ನು ಹೆಚ್ಚಾಗಿ ಪ್ರೀತಿಸುವನೆಂಬುದಾಗಿ. ಕುಟುಂಬ ಎಂಬುದಾಗಿ ಹೇಳುವಾಗ ಗಂಡನ ಒಬ್ಬರಿಂದ ಅದು ಕುಟುಂಬ ಆಗಲ್ಲ, ಅಥವಾ ಹೆಂಡತಿ ಒಬ್ಬರಿಂದ ಕುಟುಂಬ ಆಗಲ್ಲ, ಮಕ್ಕಳಿಂದ ಕುಟುಂಬ ಆಗಲ್ಲ. ಸೊ ಇದರಲ್ಲಿ ಸೇರುವಾಗಲೇ ಕುಟುಂಬವಾಗ್ತದೆ. ಆದರೆ ಈ ಕುಟುಂಬ ಎಂಬ ಈ ಒಂದು ಬರುವಾಗ, ಈ ಕುಟುಂಬ ಬರುವಾಗ ಇದರಲ್ಲಿ ಪುರುಷನ ಜವಾಬ್ದಾರಿ ಬಹಳ ಮುಖ್ಯ ಇರ್ತದೆ. ಕುಟುಂಬದಲ್ಲಿ ನೋಡುವಾಗ ಅದು ಪುರುಷನ ಜವಾಬ್ದಾರಿ ಬಹಳ ಮುಖ್ಯವಾಗಿರ್ತದೆ. ಆದರೆ ಈ ಜವಾಬ್ದಾರಿ ಕುಟುಂಬ ಎಂಬ ಜೀವಿತದಲ್ಲಿ ಪುರುಷನ ಕೆಲವೊಂದು ಜವಾಬ್ದಾರಿ ಉಳ್ಳವರಾಗಿರಬೇಕು. ಪುರುಷರೆಂಬುದಾಗಿ ಹೇಳುವಾಗ ಹೆಂಡತಿಗೆ ಆತನ ತಲೆಯಾಗಿದ್ದಾನೆ. ತಲೆ ಎಂಬುದಾಗಿ ಹೇಳುವಾಗ ಈಗಿರ್ತದ, ಈಗಿರುವುದಿಲ್ಲ. ಸೊ ಅವನ ಜೀವಿತದಲ್ಲಿ ಅವನು ಕೆಲವೊಂದು ಜವಾಬ್ದಾರಿಗಳನ್ನು ಸರಿಯಾಗಿ ನಿಭಾಯಿಸುವಾಗಲೇ ಕುಟುಂಬ ಆಶೀರ್ವಾದಕರವಾಗಿರ್ತದೆ ಎಂಬುದಾಗಿ. ದೇವರ ವಾಕ್ಯ ಹೇಳುವಾಗ ಹೆಂಡತಿಯನ್ನು ಪ್ರೀತಿಸಬೇಕು. ಸೊ ದೇವರ ವಾಕ್ಯ ಈ ರೀತಿ ಅಂದರೆ ನಿನ್ನನ್ನು ಪ್ರೀತಿಸಿಕೊಳ್ಳುವ ಪ್ರಕಾರ ನೀನು ದೇವನ ಪ್ರೀ ಹೆಂಡತಿಯನ್ನು ಖಂಡಿತ ಪ್ರೀತಿಸಬೇಕು. ಅದರ ಜೊತೆಗೆ ಕರ್ತನ ನಾಮದಲ್ಲಿ ನಾವು ಜಾಗರೂಕ ಉಳ್ಳವರಾಗಿ, ಅಂದರೆ ಜವಾಬ್ದಾರಿ ಉಳ್ಳವರಾಗಿರ್ಬೇಕು. ಹೆಂಡತಿ ಕೊಡ್ತಕ್ಕಂಥ ಸ್ಥಾನವನ್ನು ಕೊಡಬೇಕು, ಹೆಂಡತಿ ಹೇಳ್ತಕ್ಕಂಥ ಕೆಲವೊಂದು ವಿಷಯಗಳನ್ನು ತಿಳಿಸ್ಬೇಕು ಕರ್ತನ ನಾಮದಲ್ಲಿ. ಸೊ ದೇವರ ವಾಕ್ಯ ಅಂದರೆ ಕ್ರಿಸ್ತನು ಸಭೆಗೆ ತಲೆಯಾಗಿರೋ ಪ್ರಕಾರ ಗಂಡನು ಹೆಂಡತಿಗೆ ತಲೆಯಾಗಿದೆ. ಸೊ ಕುಟುಂಬ ಬರುವಾಗ, ಈ ಕುಟುಂಬ ಎಂಬ ಬರುವಾಗ ದೇವರು ಆದಿಯಲ್ಲಿ ಹೆಂಡತಿನ ಸೃಷ್ಟಿ ಮಾಡುವಾಗ ಯಾವ ರೀತಿ ಸೃಷ್ಟಿ ಮಾಡಿದ್ರು? ತಲೆಯಲ್ಲಿರ್ತಕ್ಕಂಥ ಮಿದುಳು ತೊಂಬಿಟ್ಟು ಅವಳನ್ನು ಸೃಷ್ಟಿ ಮಾಡಲಿಲ್ಲ. ಪಕ್ಕೆಯ ಎಲುಬನ್ನು ತೆಗೆದುಕೊಂಡು ಕರ್ತನು ಸೃಷ್ಟಿ ಬಹಳ ಶ್ರೇಷ್ಠವಾಗಿರ್ತದೆ. ಮನುಷ್ಯರ ಜ್ಞಾನಕ್ಕೆ ಅದು ನಿಲ್ಕಂಗಿಲ್ಲ, ಮನುಷ್ಯನ ಜ್ಞಾನಕ್ಕೆ ನಿಲ್ಕಂಗಿಲ್ಲ. ಆದರೆ ದೇವರು ಏನು ಮಾಡಿದ ಆದಿಯಲ್ಲಿ ಹೆಂಡತಿಯ ಸೃಷ್ಟಿಯನ್ನು, ಹೆಂಡತಿಯನ್ನು ಮಾಡುವಾಗ, ಆದಮನಿಗೆ ಹೆಂಡತಿಯನ್ನು ಸೃಷ್ಟಿ ಮಾಡುವಾಗ ಆದಮನ ಪಕ್ಕೆ ಎಲುಬನ್ನು ತಲೆಯಲ್ಲಿ ತೊಗೊಂಬಿಟ್ಟು ಮೆದುಳು ತೊಗೊಂಬಿಟ್ಟು ದೇವರು ಸೃಷ್ಟಿ ಮಾಡಲ್ಲ. ಪಕ್ಕೆ ಎಲುಬು ಏನು ಸೂಚಿಸ್ತದ ಅಂದ್ರೆ ಹೆಂಡತಿ ತಗ್ಗಿಸಿಕೊಳ್ಬೇಕು. ಸೊ ಹೆಂಡತಿ ತಲೆ ಆಗಬಾರ್ದು. ಸೊ ಈ ಒಂದು ಕುಟುಂಬದಲ್ಲಿ ಹೆಂಡತಿ ತಲೆ ಆಗುವಾಗ ಆ ಕುಟುಂಬದಲ್ಲಿ ಸಮಾಧಾನ ಇರಲ್ಲ, ಆ ಕುಟುಂಬ ಆಶೀರ್ವಾದಕರವಾಗಿರಲ್ಲ. ಸೊ ದೇವರು ಸೃಷ್ಟಿ ಮಾಡುವಾಗ ಏನು ಮಾಡಿದಂತ ಆದಮನ ಎಲುಬನ್ನು ತೆಗೆದುಕೊಂಡು, ಸೊ ಎಲುಬೆಂಬುದಾಗಿ ಹೇಳುವಾಗ ಅದು ಪಕ್ಕದಲ್ಲಿದೆ, ಅಂದ್ರೆ ಪಕ್ಕದಲ್ಲೇ ಪಕ್ಕೆ ಎಲುಬನ್ನು ತೆಗೆದುಕೊಂಡ್ರೆ ಎಂಬುದಾಗಿ. ಸೊ ಹೆಂಡತಿ ತಗ್ಗಿಸಿಕೊಳ್ಳವಳಾಗಿ, ಅಂದ್ರೆ ದೇವರ ದೃಷ್ಟಿಯಲ್ಲಿ ದೇವರ ವಾಕ್ಯಕ್ಕೆ ಅನುಗುಣವಾಗಿ ಗಂಡನಿಗೆ ತಗ್ಗಿಸಿಕೊಳ್ಬೇಕು. ಆದರೆ ಈ ಪುರುಷನಿಗೆ ಬಹಳ ಜವಾಬ್ದಾರಿ ಇರ್ತದ. ಸೊ ಹೆಂಡತಿನ ತಗ್ಗಿಸಿಕೊಳ್ಳೋದಂದ್ರೆ ಅವ್ರನ್ನ ಕೀಳು ಮಟ್ಟದಲ್ಲಿ ನೋಡೋದಲ್ಲ, ಅವ್ರನ್ನ ಪ್ರೀತಿಸಬೇಕು. ಸೊ ಅವ್ರನ್ನ ಪರಾಮರ್ಶಿಸಬೇಕು. ಅವರ ಕಷ್ಟ ದುಃಖ ಚಿಂತೆ ಎಲ್ಲವನ್ನು ಕೇಳ್ತಕ್ಕಂಥವ್ರು ಯಾರು? ಸೊ ಗಂಡನಾಗಿರ್ತಾನೆ ಅಥವಾ ಕುಟುಂಬದ ಯಜಮಾನನೆಂಬುದಾಗಿ. ಸೊ ಯಜಮಾನನಾಗಿರುವಾಗ ಯಜಮಾನನಾಗಿರಬೇಕು ಹೊರತು ಅವನು ತಗ್ಗಿಸಿಕೊಂಡವನಾಗಿರಬಾರ್ದು. ಸೊ ಕೆಲವೊಂದು ವಿಷಯಗಳನ್ನು ನಾವು ನೋಡುವಾಗ ಆ ಕುಟುಂಬ ಜೀವಿತದಲ್ಲಿ ಪುರುಷನ ಪಾತ್ರ ಬಹಳ ಶ್ರೇಷ್ಠವಾದದ್ದು. ಅವನು ಕೆಲವೊಂದು ಸರಿಯಾಗಿ ಅವನ ಜವಾಬ್ದಾರಿ ಉಳ್ಳವನಾಗಿರಬೇಕು. ಸೊ ದೇವರಿಗೆ ಅವನು ಅವನ ಜೀವಿತದಲ್ಲಿ ಮೊದಲಾಗಿ ಒಂದು ವಾಕ್ಯವನ್ನು ಓದಿಕೊಳ್ಳೋಣ. ಕೀರ್ತನೆ ನೂರ ಇಪ್ಪತ್ತೆಂಟು ಒಂದು, ಕೀರ್ತನೆ ನೂರ ಇಪ್ಪತ್ತೆಂಟು ಒಂದನ್ನು ಓದಿಕೊಳ್ಳೋಣ. ಹಾಲೆಲೂಯಾ. ಸೊ ಒಂದು ಕುಟುಂಬ ಜೀವಿತದಲ್ಲಿ ನೂರ ಇಪ್ಪತ್ತೆಂಟು ಒಂದು. ಸೊ ಇಲ್ಲಿ ವಾಕ್ಯ ಹೀಗೆ ಹೇಳ್ತದ, ಯೆಹೋವನಲ್ಲಿ ಭಯಭಕ್ತವುಳ್ಳವನಾಗಿ ಆತನ ಮಾರ್ಗದಲ್ಲಿ ನಡೆಯುವನು ಧನ್ಯನೆಂಬುದಾಗಿ. ಸೊ ಮೊದಲಾಗಿ ಪುರುಷನ ಪಾತ್ರ, ಅವನು ಭಯ ಭಕ್ತಿ ಉಳ್ಳವನಾಗಿರ್ಬೇಕು. ಅವನೇನಾಗಿರ್ಬೇಕು? ಭಕ್ತಿ ಉಳ್ಳವನಾಗಿ. ಭಕ್ತಿ ಅಂದ್ರೆ ದೇವರ ಭಕ್ತಿ ಉಳ್ಳವನಾಗಿರ್ಬೇಕು. ಅವನು ದೇವರ ಭಕ್ತಿ ಎಲ್ಲಿ ಬರ್ತದಂದ್ರ ಅವನು ದೇವರಿಗೆ ಭಯಪಡುವಾಗ. ಸೊ ಮೊದಲಾಗಿ ಅವನು ಅವನ ಪುರುಷನ ಪಾತ್ರ ಅಂದ್ರೆ ದೇವರಿಗೆ ಭಕ್ತಿ ಅಂದ್ರೆ ಅವನು ದೇವರಿಗೆ ಭಯ ಭಯಪಡುವನಾಗಿರ್ಬೇಕು. ಸೊ ಇದಕ್ಕೆ ಸ್ಪಷ್ಟ ಉದಾಹರಣೆ ಅಂತೇಳಿ ನೋಡುವಾಗ ಯೋಬನ ನಾವು ನೋಡುವಾಗ ಯೋಬನ ಏನು ಮಾಡ್ತಾ ಇದ್ದ, ತನ್ನ ಮಕ್ಕಳು ಒಂದು ವೇಳೆ ಹೃದಯದಲ್ಲಿ ಪಾಪ ಮಾಡಿ, ಸೊ ನೇ ಪಾಪ ಮಾಡೋದಲ್ಲ, ಒಂದು ವೇಳೆ ಒಂದು ವೇಳೆ ಹೃದಯದಲ್ಲಿ ಪಾಪ ಮಾಡಿದ್ರೆ ಎಂಬುದಾಗಿ ಏನು ಮಾಡ್ತಂತ ತನ್ನ ಮಕ್ಕಳಿಗೆ ಅನುಗುಣವಾಗಿ ಯಜ್ಞಗಳನ್ನು ಅರ್ಪಿಸ್ತಿದ್ದಂತ. ಅಂದ್ರೆ ಇದರ ಅರ್ಥ ಅಂದ್ರ ಒಬ್ಬ ಪುರುಷನು ದೇವರಿಗೆ ಭಯ ಉಳ್ಳವನಾಗಿರಬೇಕು ಅಥವಾ ಅವನು ಭಕ್ತಿ ಉಳ್ಳವನಾಗಿರಬೇಕು. ಸೊ ಮೊದಲಾಗಿ ಇಲ್ಲಿ ವಾಕ್ಯ ಹೇಳುವ ಹಾಗೆ ಯೆಹೋವನಲ್ಲಿ ಭಯಭಕ್ತವುಳ್ಳವನಾಗಿ ಆತನ ಮಾರ್ಗದಲ್ಲಿ ನಡೆಯುವನಾಗಿರ್ಬೇಕು. ಸೊ ಒಂದು ಕುಟುಂಬ ಜೀವಿತ ಎಂಬುದಾಗಿ ನೋಡುವಾಗ ಮೊದಲಾಗಿ ಅವನು ಭಕ್ತಿ ಉಳ್ಳವನಾಗಿರಬೇಕು, ಅಂದರೆ ಅವನು ದೇವರ ಮಾರ್ಗದಲ್ಲಿ ನಡೆಯುವನಾಗಿರಬೇಕು. ಸೊ ಎರಡನೇದಾಗಿ ನೋಡೋಣ ಎಫೆಸ ಐದು ಇಪ್ಪತ್ತೈದಕ್ಕೆ. ಹಲ್ಲೆಲೂಯಾ. ಸೊ ಎಫೆಸ ಒಂದು ಐದು ಇಪ್ಪತ್ತೈದರಲ್ಲಿ ನಾವು ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಐದು ಇಪ್ಪತ್ತೈದರ ಈಗ ಹೇಳ್ತದಲ್ಲಿ, ಪುರುಷರೇ ಕ್ರಿಸ್ತನ ಸಭೆಯನ್ನು ಪ್ರೀತಿಸಿದ ಪ್ರಕಾರ ಪ್ರಕಾರವೇ ನೀವು ನಿಮ್ಮ ಹೆಂಡತಿಯರನ್ನು ಪ್ರೀತಿಸಿರಬೇಕು. ಸೊ ಎರಡನೇದಾಗಿ ಒಬ್ಬ ಪುರುಷನ ಜವಾಬ್ದಾರಿ ಹೆಂಡತಿಯರನ್ನು ಪೋಷಿಸಬೇಕು, ಪ್ರೀತಿಸಬೇಕು. ಅವರ ಕಷ್ಟ ದುಃಖ ಅಥವಾ ಅವರ ಏನಿದೆ ಅವರ ಅವರ ವಿಷಯವಾಗಿ ಕುಟುಂಬದಲ್ಲಿ ಅವನ ಜವಾಬ್ದಾರಿ ಹೆಂಡತಿಯನ್ನು ಪ್ರೀತಿಸಬೇಕು. ಹೆಂಡತಿ ಎಂಬುದಾಗಿ ನೋಡುವಾಗ ಅವರು ಬೇರೆ ಮನೆಯಿಂದ ಬಂದಿರ್ತಾರ, ಅವರ ಒಂದು ಬೇರೆ ಕ್ಲೈಮೇಟಲ್ಲಿ ಬೆಳೆದಿರ್ತಾರೆ, ಬೇರೆ ಒಂದು ವಾತಾವರಣದಲ್ಲಿ ಬೆಳೆದಿರ್ತಾರೆ. ಆದರೆ ನಮ್ಮ ಮನೆಗೆ ಬರುವಾಗ ಅಂದರೆ ಒಂದು ಹೆಂಡತಿಯಾಗಿ ನಾವು ಸ್ವೀಕರಿಸುವಾಗ ನಾವು ಸಹಿತವಾಗಿ ಸರಿಯಾಗಿ ಅವ್ರನ್ನ ಪ್ರೀತಿಸಬೇಕು. ಹೊಸದಾಗಿ ಬರುವಾಗ ಕೆಲ ಎರಡು ಮನಸ್ಸುಗಳು ಒಂದಾದ ಕೆಲವು ಸಮಯ ಹಿಡಿತದ. ಕರ್ತನಲ್ಲಿ ನಾವು ಪ್ರೀತಿಸಿ ಕರ್ತನ ಮಾರ್ಗದಲ್ಲಿ ನಡೆಯುವಾಗ, ಕರ್ತನ ಭಯದಲ್ಲಿ ನಾವು ಜೀವಿಸುವಾಗ, ಸೊ ನಾವು ಹೆಂಡತಿಯರನ್ನು ಸರಿಯಾಗಿ ಪ್ರೀತಿಸಬೇಕೆಂಬುದಾಗಿ, ಅವರನ್ನು ಸರಿಯಾಗಿ ಪೋಷಿಸಬೇಕು. ಅವರ ಒಂದು ಕಷ್ಟ, ಅವರ ಒಂದು ಬೇಡಿಕೆಗಳಿರ್ತಾವೆ, ಕೆಲವೊಂದು ಬೇಡಿಕೆಗಳಿರುತ್ತೆ, ಹೆಂಡತಿಯರ ಕೆಲವೊಂದು ಬೇಡಿಕೆ, ಅವುಗಳಿಗೆ ಸರಿಯಾಗಿ ನಾವು ಸ್ಪಂದಿಸಬೇಕು. ಸೊ ಜವಾಬ್ದಾರಿ ಕುಟುಂಬ ಜೀವಿತದಲ್ಲಿ. ಸೊ ಈ ರೀತಿಯಾಗಿ ಜೀವಿಸುವಾಗಲೇ ಕರ್ತನು ಆ ಕುಟುಂಬವನ್ನು ಆಶೀರ್ವದಿಸ್ತಾರ. ಸೊ ಎರಡನೇದಾಗಿ ಅಂದರೆ ನಾವು ಮೂರನೇದಾಗಿ ನಾವು ಇನ್ನೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಕೀರ್ತನೆ ಮೂವತ್ತ್ನಾಲ್ಕು ಹತ್ತು ಓದಿಕೊಳ್ಳೋಣ. ಕೀರ್ತನೆ ಮೂವತ್ತ್ನಾಲ್ಕು ಹತ್ತು. ಸೊ ಅಲ್ಲೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಹಲ್ಲೆಲೂಯಾ. ಕೀರ್ತನೆ ಮೂವತ್ತ್ನಾಲ್ಕು ಹತ್ತು ವಾಕ್ಯ ಈಗ ಹೇಳ್ತದಲ್ಲಿ, ಪ್ರಾಯದ ಸಿಂಹಗಳಾದರೂ ಹೊಟ್ಟೆಗಿಲ್ಲದ ಹಸಿದಾವು, ಯೆಹೋವನ ಸನ್ನಿಧಿಯಲ್ಲಿ ಬೇಡಿಕೊಳ್ಳುವವರಿಗೆ ಯಾವ ಮೇಲಿಗೆ ಕಡಿಮೆ ಎಂಬುದಾಗಿ. ಸೊ ಮೂರನೇದಾಗಿ ಅವನು ಪ್ರಾರ್ಥಿಸುವನಾಗಿರ್ಬೇಕು. ಸೊ ಕೆಲವೊಬ್ಬರು ನೋಡುವಾಗ ಪ್ರಾರ್ಥನೆ ಮಾಡಕ್ಕೆ ತಮ್ಮ ಹೆಂಡತಿಯರನ್ನು ಬಿಟ್ಬಿಟ್ಟಿರ್ತಾರೆ. ಅಂದರೆ ಇವ್ರದ್ದೇನು ಜಸ್ಟ್ ಡ್ಯೂಟಿ ಮಾಡೋದು, ಜಾಬ್ ಮಾಡೋದು, ಸಂಪಾದನೆ ಮಾಡೋದು, ಉಳಿದೆಲ್ಲ ಅವರೇ ನೋಡ್ಕೊಳ್ತಿರ್ತಾರೆ. ಪಾಸ್ಟರ್ಸ್ ಸೇವಕರು ಕೇಳಿದ್ರೆ, ಇಲ್ಲ ಇಲ್ಲ ಪಾಸ್ಟರ್ ನಾನು ಬರೋಕ್ಕಾಗಿಲ್ಲ, ನಮ್ಮ ಮನೆಯವ್ರನ್ನ ಕಳಿಸಿದ್ದು ನಾನು. ಸೊ ದೇವ್ರ ವಾಕ್ಯ ಆ ದೇವರಲ್ಲಿ ನಾವು ಕೆಲವೊಂದು ನಮ್ಮ ಜವಾಬ್ದಾರಿ ಮರೆಯುವುದಕ್ಕೆ ಇದೇ ಒಂದು ಉದಾಹರಣೆ ಅಂತಂದರೆ, ನಮ್ಮ ಜೀವಿತದಲ್ಲಿ ದೇವರು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ ಏನಂದ್ರೆ, ಕುಟುಂಬಕ್ಕೆ ಯಜಮಾನನಾಗಿರುವಾಗ ಮೊದಲಾಗಿ ನಾವು ಒಂದು ಮಾದರಿಯಾಗಿರಬೇಕು. ನಮ್ಮ ಹೆಂಡತಿಯರನ್ನ ಸಭೆ ಕಳಿಸಿಬಿಟ್ಟು ನಾವು ಮನೇಲಿ ಇದ್ಕೊಂಡು ಅಥವಾ ಕೆಲಸಕ್ಕೆ ಹೋಗೋದಲ್ಲ, ನಾವು ಕುಟುಂಬವಾಗಿ ಆಲಯಕ್ಕೆ ಕುಟುಂಬವಾಗಿ ಕರ್ತನನ್ನು ಆರಾಧಿಸಬೇಕು. ಸೊ ಮೂರನೇದಾಗಿ ನಾವು ಪ್ರಾರ್ಥನೆ ಮಾಡುವವರಾಗಿರಬೇಕು. ಒಂದು ಪ್ರಾರ್ಥನೆ ಜೀವಿತ ಒಬ್ಬ ಯಜಮಾನನಿಗಿರಬೇಕು ಅಥವಾ ಮನೆಯ ಸೇವಕನಿಗೆ. ಉದಾಹರಣೆ, ನಾನೇ ಪ್ರಾರ್ಥನೆ ಮಾಡದಿದ್ದರೆ ನಮ್ಮ ಹೆಂಡತಿಗೆ ನಾನು ಪ್ರಾರ್ಥನೆ ಮಾಡಂತಿದ್ರೆ ಅವ್ರು ಮಾಡಲ್ಲ. ಯಾಕೆ? ನೀನೇ ಮಾಡಲ್ಲ, ನನಗೇನು ಹೇಳ್ತೀಯ? ಸೊ ಹಾಗಾಗಿ ಈ ಕ್ರೈಸ್ತ ಜೀವಿತದಲ್ಲಿ, ಕುಟುಂಬ ಜೀವಿತದಲ್ಲಿ ಮನುಷ್ಯನ ಒಂದು ಪುರುಷನ ಜವಾಬ್ದಾರಿ ಅಂದರೆ ಪ್ರಾರ್ಥಿಸುವನಾಗಿರ್ಬೇಕು. ಸೊ ತಾನು ಪ್ರಾರ್ಥಿಸುವಲ್ಲದ ಪ್ರಾರ್ಥಿಸುವುದಲ್ಲದೆ ಹೆಂಡತಿಯನ್ನು ಮಕ್ಕಳನ್ನು ಪ್ರಾರ್ಥನೆ ನಡೆಸಬೇಕು. ಮೊದಲಾಗಿ ಅವನಿಗೆ ವೈಯಕ್ತಿಕ ಒಂದು ಪ್ರಾರ್ಥನೆ ಇರಬೇಕು, ಇಂಡಿವಿಜುವಲ್ ಪ್ರೇಯರ್ ಇರಬೇಕು. ದೇವರು ನನ್ನ ಆರಿಸಿಕೊಂಡ್ರು ಎರಡು ಸಾವಿರದ ಎಂಟು ಅಲ್ಲಿಂದ ಇಲ್ಲಿರಿ ಒಂದು ದಿವಸ ನನ್ನ ಇಂಡಿವಿಜುವಲ್ ಪ್ರೇಯರ್ ಬಿಡಲ್ಲ ನಾನು ಬೆಳಗಿನ ಜಾವದಲ್ಲಿ. ಇದು ಸತ್ಯ ಸಾಕ್ಷಿ, ನಾನು ನನ್ನನ್ನು ಹೆಚ್ಚಿಸಿಕೊಳ್ಳುವುದಕ್ಕಾಗಲ್ಲ, ಕರ್ತನ ನಾಮ ಮಹಿಮೆಗಾಗಿ. ಹಾಗಾಗಿ ಪ್ರತಿಯೊಬ್ಬರ ಜೀವಿತದಲ್ಲಿ ಇಂಡಿವಿಜುವಲ್ ಪ್ರೇಯರ್ ಬೇಕು. ಇಂಡಿವಿಜುವಲ್ ಪ್ರಾರ್ಥನೆ ಅಂದರೆ ವೈಯಕ್ತಿಕ ಪ್ರಾರ್ಥನೆ, ಕರ್ತನ ಜೊತೆಗೆ ಮಾತಾಡೋದು. ಎರಡನೇದಾಗಿ ಕುಟುಂಬ ಪ್ರೇಯರ್, ಅದು ಸಭೆ ಪ್ರೇಯರ್ ಎಲ್ಲ ಓಕೆ. ಆದರೆ ಆ ಜವಾಬ್ದಾರಿ ಕುಟುಂಬ ಜೀವಿತದಲ್ಲಿ ಪುರುಷನ ಅಥವಾ ಯಜಮಾನನ ಒಂದು ಜವಾಬ್ದಾರಿ ಅವನು ಪ್ರಾರ್ಥಿಸುವನಾಗಿರ್ಬೇಕು. ದೇವ್ರ ವಾಕ್ಯ ಇಲ್ಲಿ ಏನು ಹೇಳ್ತದ, ಯೆಹೋವನ ಸನ್ನಿಧಿಯಲ್ಲಿ ಬೇಡಿಕೆ ಯಾವ ಮೇಲೆ ಕಡಿಮೆ ಆಗಲ್ಲ ಅಂತ. ಅಂದ್ರೆ ಪ್ರಾರ್ಥಿಸುವಾಗ, ಒಂದು ಯಜಮಾನ ಪ್ರಾರ್ಥಿಸುವಾಗ, ನಮ್ಮ ಹಳ್ಳಿ ಭಾಷೆಯಲ್ಲಿ ನೋಡೋದಾದರೆ ಈ ಮುಂಚೆ ಅಂತಿ ತುಳಿಸ್ತಾ ಇದ್ವಿ. ಅಂತಿ ಅಂತ ನೋಡುವಾಗ ಈ ಎತ್ತುಗಳನ್ನು ಕಟ್ಟಿಬಿಟ್ಟು ಒಂದು ಹತ್ತು ಒಂಬತ್ತು ಎತ್ತುಗಳು ಕಟ್ಟಿಬಿಟ್ಟು ಮಿಡ್ಲು ಒಂದು ಎತ್ತಿರ್ತಾ ಇತ್ತು. ಮಿಡ್ಲು ಫಸ್ಟಿಗೆ ಆ ಎತ್ತಿನ ಮುಖಾಂತರ ಎಲ್ಲ ಎತ್ತುಗಳು ಟರ್ನ್ ಆಗ್ತಾ ಇದ್ವು. ಅದಕ್ಕೆ ಮೇಟಿ ಎತ್ತು ಅಂತಾರೆ ನಮ್ಮ ಹಳ್ಳಿ ಭಾಷೆಯಲ್ಲಿ, ಉತ್ತರ ಕರ್ನಾಟಕ ಭಾಷೆಯಲ್ಲಿ ಮೇಟಿ ಎತ್ತು ಅಂದ್ರೆ ಅಂತಿ ತುಳಿಯುವಾಗ ಎತ್ತುಗಳು ಈ ಬಳ್ಳಿಗಳು ಹೆಸರು ಬಳ್ಳಿ ಇದನ್ನೆಲ್ಲ ಕಣದಲ್ಲಿ ಹಾಕಿಬಿಟ್ಟು ಅದನ್ನ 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 ಬೀಜಗಳು ತೆಗೆಯುವುದಕ್ಕೆ ಮಾರ್ಗ ಏನಂದ್ರೆ ಈಗೆಲ್ಲ ಟ್ಯಾಕ್ಟ್ರಿಗಳು ಟೆಕ್ನಾಲಜಿ ಬಂದಿದೆ. ಸೊ ನನಗಿನ್ನೂ ನೆನಪಿದೆ, ಮುಂಚೆ ನಾವು ಚಿಕ್ಕವರಿದ್ದಾಗ ಒಕ್ಕಲ್ತನ ಮಾಡುವಾಗ ನಮ್ಮ ದೊಡ್ಡ ಕಣ ಇರ್ತಾ ಇತ್ತು. ಆ ಕಣದಲ್ಲಿ ಈ ಹೆಸರೆಲ್ಲ ಹೆಸರು ಸೊಪ್ಪೆಲ್ಲ ಹಾಕ್ಬಿಟ್ಟು ಎತ್ತು ಎತ್ತು ತುಳಿಸಿ ಹೆಂಗೆ ತುಳಿಸ್ತೀವಿ ಅಂತ ಹೇಳುವಾಗ ಒಂದೇ ಒಂದು ಎತ್ತು ಮಿಡ್ಲ್ ಎತ್ತು ಸ್ಟಾರ್ಟಿಂಗ್ ಇರುತ್ತಲ್ಲ, ಅದು ಇಂಪಾರ್ಟೆಂಟ್ ಅದು. ಸೊ ಅದ್ರ ಮುಖಾಂತರ ಎಲ್ಲ ಎತ್ತುಗಳು ಟರ್ನ್ ಆಗಬೇಕು. ಅದು ಮೇಟಿ ಎತ್ತು ಅಂತ ಅಂದ್ರೆ ಅದು ಒಂದೇ ಕೈ ಇರ್ತದೆ, ಹಗ್ಗ ಹಗ್ಗ ಎಲ್ಲಿರ್ತಿತ್ತು ಆ ಎತ್ತಿನಲ್ಲಿ ಮಾತ್ರ, ಆ ಎತ್ತಿಗೆ ಮಾತ್ರ ಹಗ್ಗ ಇರುತ್ತೆ, ಉಳಿದಕ್ಕೆಲ್ಲ ಹಗ್ಗ ಇರ್ತಿದ್ದಲ್ಲ, ಒಂದಕ್ಕೊಂದು ಕೊಳ್ಳಿ ಕೊಳ್ಳಿ ಜಾಯಿಂಟ್ ಆಗಿರ್ತಾ ಇತ್ತು. ಅಂದ್ರೆ ಆ ಎತ್ತಿನ ಮುಖಾಂತರ ಎಲ್ಲ ಇದು ಮೇಂಟೈನ್ ಆಗ್ತಾ ಇತ್ತು, ಅಂದ್ರೆ ರೌಂಡ್ ಆಫ್ ಆಗ್ತಾ ಇತ್ತು. ಇದ್ರ ಯಾಕೆ ಹೇಳ್ತಾ ಇದ್ದಂದ್ರೆ ಈ ಯಜಮಾನ ಅಂತ ಹೇಳುವಾಗ ಅಥವಾ ಈ ಈ ಪುರುಷನೆಂಬುದಾಗಿ ಹೇಳುವಾಗ ಅವನದು ಭಾಳ ಜವಾಬ್ದಾರಿ ಇರ್ತದ. ಯಾಕಂದ್ರೆ ಇದೆಲ್ಲ ಎಂಟರ್ದು ಈ ಕುಟುಂಬ, ಈ ಆತ್ಮಿಕ ಜೀವಿತ, ಈ ಕೌಟುಂಬಿಕ ಜೀವಿತ ಅಥವಾ ಈ ಲೋಕದ ಜೀವಿತ ಎಲ್ಲವೂ ಅವನ ಮೇಲೆ ಕೇಂದ್ರೀಕೃತವಾಗಿತ್ತು. ಹಾಗಾಗಿ ಅವನೇನು ಮಾಡ್ಬೇಕಂತ ಪ್ರಾರ್ಥನೆ ಮಾಡೋನಾಗಿರ್ಬೇಕು. ಹಲ್ಲೆಲೂಯಾ. ಸೊ ಅವನು ಪ್ರಾರ್ಥಿಸುವಾಗಲೇ ಆ ಒಂದು ಪ್ರಾರ್ಥಿಸುವಾಗಲೇ ದೇವರು ಸರಿಯಾಗಿ ಕುಟುಂಬನ ಪರಾಮರ್ಶಿಸ್ತಾರೆ. ಕುಟುಂಬದಲ್ಲಿ ಕೆಲವೊಂದು ಕೊರತೆಗಳು ಬರ್ತಾ ಇರ್ತಾವ. ಕೊರತೆ ಇಲ್ಲದೆ ಯಾವ ಕುಟುಂಬಗಳಿಲ್ಲ. ದೇವರು ಕೆಲವೊಂದು ಮನುಷ್ಯನಿಗೆ ಏನು ಬೇಕು ಎಲ್ಲ ಆತನ ನೋಡಿಕೊಳ್ತಾರೆ. ಆದರೆ ಆ ಜವಾಬ್ದಾರಿ ಸರಿಯಾಗಿ ನಿಭಾಯಿಸುವುದಾದರೆ ಕರ್ತನು ಕಾರ್ಯ ಮಾಡ್ತಾರೆ. ಸೊ ಈ ಪ್ರಾರ್ಥನೆ ಎಂಬುದಾಗಿ ನೋಡುವಾಗ ಅವನು ಒಬ್ಬ ಜವಾಬ್ದಾರಿ ಉಳ್ಳವನಾಗಿ ಅಥವಾ ಅವನ ಒಂದು ಜವಾಬ್ದಾರಿ ಸರಿಯಾಗಿ ನಿಭಾಯಿಸುವಾಗ, ಮೊದಲಾಗಿ ಕುಟುಂಬ ಪ್ರಾರ್ಥನೆ ನೋಡುವಾಗ, ಕುಟುಂಬ ಪ್ರಾರ್ಥನೆ ಅಂದ್ರೆ ಆರ್ಡ್ರ್ ಮಾಡೋದಲ್ಲ. ಕುಟುಂಬ ಅಂದ್ರೆ ತಾನೇ ಯಜಮಾನ್, ತಾನೇ ಕುಳಿತುಕೊಳ್ಬೇಕು, ತನ್ನ ಹೆಂಡತಿಯನ್ನು ಮಕ್ಕಳನ್ನು ಕೂರಿಸ್ಕೊಂಡು ವಾಕ್ಯ ಓದಬೇಕು, ಸಾಂಗ್ ಆಡಬೇಕು, ಕೊನೆಯದಾಗಿ ಪ್ರಾರ್ಥಿಸಬೇಕು. ಇದು ಕುಟುಂಬ ಪ್ರಾರ್ಥನೆ. ಸೊ ಈ ಕುಟುಂಬ ಪ್ರಾರ್ಥನೆ ಇರ್ತಕ್ಕಂಥ ಮನೆಯಲ್ಲಿ ಒಂದು ದೊಡ್ಡ ಬ್ಲೆಸ್ಸಿಂಗ್ ಇರ್ತದೆ, ಆಶೀರ್ವಾದ ಇರ್ತದೆ. ಅಲ್ಲಿ ಮನಸ್ತಾಪಗಳು ಭಾಳ ಕಡಿಮೆ. ಒಂದು ವೇಳೆ ಮನಸ್ತಾಪಗಳು ಜಗಳ ಬರುವುದಾದರೆ ಆ ಕುಟುಂಬ ಪ್ರಾರ್ಥನೆ ಬರುವಾಗ ಎಲ್ಲ ಮರ್ತು ಬಿಡ್ತಾರೆ. ಯಾಕೆ? ನಾವು ಏಕ ಮನಸ್ಸುಳ್ಳವರಾಗಿ ನಾವು ಕರ್ತನ ಆರಾಧಿಸ್ತೀವಿ. ಅಲ್ಲಿ ಒಂದು ವೇಳೆ ಮನಸ್ಸಿನಲ್ಲಿ ನೋವು ಇರ್ತದೆ, ಯಾಕಂದ್ರೆ ಯಾರು ಪರ್ಫೆಕ್ಟ್ ಅಲ್ಲ, ಇವನ್ ನಾನು ಪರ್ಫೆಕ್ಟ್ ಅಲ್ಲ. ಆದರೆ ಕರ್ತನಲ್ಲಿ ನಾವು ಸೇರಿ ಬರುವಾಗ ಕರ್ತನೆಲ್ಲವನ್ನು ಸರಿಪಡಿಸ್ಬಿಡ್ತಾರೆ.
ಆ ಸಮಯದಲ್ಲಿ ಎಲ್ಲ ಕೊನೆಯದಾಗಿ ನಾವು ಪ್ರಾರ್ಥನೆ ಮಾಡಿ ಏನು ಮಾಡ್ತೀವಿ? ಪ್ರೈಸ್ಲಾಡ್ ಕೊಡ್ತೀವಿ. ಒಂದು ವೇಳೆ ನಮ್ಮಲ್ಲಿ ಏನಾದರೂ ಗಲಿಬಿಲಿಗಳಿರುವ ಪ್ರೈಸಲ್ಲಿ ಕೊಡುವಾಗಲೇ ಒಂದು ಆ ಕ್ಷಮಿಸುವ ಅಥವಾ ಆ ಕೋಪ ಏನೇ ಇದ್ರೆಲ್ಲ ಮರ್ತು ಬಿಟ್ಬಿಡ್ತೀವಿ. ಸೊ ಹಾಗಾಗಿ ನಾವು ಮೂರನೇದಾಗಿ ಸೊ ನಾವು ಪ್ರಾರ್ಥನೆ ಮಾಡುವವರಾಗಿರ್ಬೇಕು. ಕುಟುಂಬ ಜೀವಿತದಲ್ಲಿ ಪುರುಷನ ಪಾತ್ರ ಅಥವಾ ಜವಾಬ್ದಾರಿ, ಅವನು ಪ್ರಾರ್ಥಿಸಬೇಕು. ತಾ ಯಾವ ರೀತಿ ಪ್ರಾರ್ಥಿಸಬೇಕು? ಅವನು ವೈಯಕ್ತಿಕವಾಗಿ ಪ್ರಾರ್ಥಿಸಬೇಕು, ಮತ್ತು ಕುಟುಂಬವಾಗಿ ಪ್ರಾರ್ಥಿಸಬೇಕು, ಅದಲ್ಲದೆ ಸಭೆಯಾಗಿ ಪ್ರಾರ್ಥಿಸಬೇಕು. ಅದು ತಪ್ಪಿಲ್ಲ. ಅದರ ಮುಖ್ಯವಾಗಿ ಒಂದು ಇಂಡಿವಿಜುವಲ್ ಪ್ರೇಯರ್, ಕುಟುಂಬ ಪ್ರೇಯರ್ ಮತ್ತು ಸಭೆ ಜೊತೆ ಒಳ್ಳೆ ಅನ್ಯೋನ್ಯತೆ ಉಳ್ಳವನಾಗಿರಬೇಕು. ಈಗಿನ ಕಾಲದಲ್ಲಿ ನಾವು ನೋಡುವಾಗ ಕೆಲವೊಬ್ಬರು ಸಭೆಗಳೇ ಇರಲ್ಲ. ಅವ್ರು ಹೇಳಿದ್ರೆ, ಏ ನಾನೆಲ್ಲ ಆನ್ಲೈನ್ ನೋಡ್ಕೊಳ್ತಂತಾರ. ಆನ್ಲೈನ್ ನೋಡೋದು ತಪ್ಪಂತ ಹೇಳಲ್ಲ ನಾನು, ಖಂಡಿತ ಆನ್ಲೈನ್ ನೋಡಬೇಕು. ಆನ್ಲೈನಲ್ಲಿ ಯಾವುದು ಒಳ್ಳೆ ವಾಕ್ಯ ಅದು ಕೇಳಿ, ಆದರೂ ಸಹಿತವಾಗಿ ನಮಗೊಂದು ಜಾಬ್ ಅಂದರೆ ಒಂದು ಸಭೆ ಇರಬೇಕು ನಮಗೆ. ಸೊ ಸಭೆ ನಮ್ಮನ್ನು ಪೋಷಿಸಿ ನಡೆಸ್ತದ. ಕುಟುಂಬದಲ್ಲಿ ನಾವು ಯಾವ ರೀತಿಯಾಗಿ ಒಂದು ಕುಟುಂಬವನ್ನು ನಡೆಸ್ತೀವಲ್ಲ, ಸಭೆ ಆ ರೀತಿಯಾಗಿ ನಮ್ಮೆಲ್ಲರೂ ನಡೆಸ್ತದ. ದೇವ್ರ ವಾಕ್ಯ ಏನು ಹೇಳ್ತದ? ಕ್ರಿಸ್ತನು ಸಭೆಗೆ ತಲೆಯಾಗಿದ್ದಾರಂತ. ಸೊ ಆದರೆ ಗಂಡನು ಹೆಂಡತಿಗೆ ತಲೆಯಾಗಿದ್ದಾನೆ. ಸೊ ಈ ಕುಟುಂಬ ನೋಡುವಾಗ ಹೆಣ್ ಗಂಡನು, ಹೆಂಡತಿ, ಮಕ್ಕಳು, ಈ ಈ ಮೂರು ವಿಷಯದಲ್ಲಿ ನಾವು ನೋಡುವಾಗ, ಸೊ ಕೊನೆಯದಾಗಿ ಅಂದರೆ ಮತ್ತೆ ನಾವು ಇನ್ನೊಂದು ವಾಕ್ಯ ನೋಡುವುದಾದರೆ, ನಾವು ಮೊದಲಾಗಿ ಏನು ನೋಡಿದ್ವಿ? ನಮ್ಮ ಜೀವಿತದಲ್ಲಿ ಭಯಪಡುವರಾಗಿರ್ಬೇಕು. ಅಂದರೆ ನಾವು ಕರ್ತನಿಗೆ ಭಯಪಡುವರು ಅಥವಾ ಕರ್ತನಿಗೆ ವಿಧೇಯರಾಗುವರಾಗಿರ್ಬೇಕು. ಎರಡನೇದಾಗಿ ನಾವು ಹೆಂಡತಿಯನ್ನು ಸರಿಯಾಗಿ ಪ್ರೀತಿಸುವ. ಮೂರನೇದಾಗಿ ನಾವು ಪ್ರಾರ್ಥನೆ ಮಾಡುವವರಾಗಿರ್ಬೇಕು. ಸೊ ನಾಲ್ಕನೇದಾಗಿ ದೇವರ ವಾಗ್ದಾನ ಹಿಡಿದುಕೊಂಡವರಾಗಿರ್ಬೇಕು. ದೇವರ ವಾಗ್ದಾನ ಹಿಡಿದುಕೊಂಡು ಪ್ರಾರ್ಥಿಸ್ಬೇಕು. ನಾವು ಕುಟುಂಬಕ್ಕಾಗಿ ನಾವು ಹೆಚ್ಚಾಗಿ ಪ್ರಾರ್ಥಿಸಬೇಕು. ನನಗಾಗಿ ಪ್ರಾರ್ಥಿಸಬೇಕು, ಮನೆಯವರಿಗಾಗಿ ಪ್ರಾರ್ಥಿಸಬೇಕು, ಮಕ್ಕಳಿಗಾಗಿ ಪ್ರಾರ್ಥಿಸಬೇಕು. ಮಕ್ಕಳಿಗೆ ಒಂದೊಂದು ದಿವಸ ಕೈ ಇಟ್ಟು ಪ್ರಾರ್ಥಿಸಬೇಕು. ದೇವರೇ, ಈ ಮಗಳನ್ನು ಆಶೀರ್ವದಿಸಪ್ಪ, ಈ ಮಗನನ್ನು ಆಶೀರ್ವದಿಸಪ್ಪ. ಸೊ ನಮ್ಮ ಬಾಯಲ್ಲಿ ಕೆಲವೊಂದು ಮಾತುಗಳು ಬರುವಾಗ ಭಾಳ ಎಚ್ಚರಿಕೆಯುಳ್ಳವರಾಗಿ ನಾವು ಮಾತಾಡಬೇಕು. ಕುಟುಂಬದಲ್ಲಿ ಈ ಲೋಕದ ರೀತಿಯಾಗಿ ನಾವು ಮಾತಾಡಬಾರ್ದು. ಲೋಕದಲ್ಲಿ ಕೆಲವೊಂದು ತಂದೆ ತಾಯಿ ಮಾತಾಡ್ತಿರ್ತಾರೆ, ಅವ್ರ ಮಕ್ಕಳನ್ನ ಬೈತಿರ್ತಾರೆ. ಆ ಶಬ್ದಗಳು ನನಗೆ ಹೇಳೋಕ್ಕಾಗಲ್ಲ. ಆ ಆ ಶಬ್ದಗಳಲ್ಲಿ ಅರ್ಥ ನೋಡುವಾಗ ಅದು ಭಾಳ ಕೆಟ್ಟದಾಗಿರ್ತದೆ. ತನ್ನ ಮಗುಗೆ ಬೈತಿರ್ತಾರೆ ಅವರು, ಆ ಕೆಟ್ಟ ಶಬ್ದ ಉಪಯೋಗಿಸ್ತಾರೆ. ಅದೇನಾಗ್ತಂದ್ರೆ ಆ ಮಗುನ ಮೇಲೆ ಅದೇ ಪ್ರಭಾವ ಬೀಳ್ತದೆ, ಆ ಮಗು ಅದೇ ರೀತಿ ಬೆಳೀತದೆ. ಸೊ ಆದರೆ ನಾವು ಕರ್ತನಲ್ಲಿರುವಾಗ ನಾವು ದೇವರ ವಾಗ್ದಾನ ಹಿಡಿದುಕೊಂಡವರಾಗಿ ಸೊ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸಬೇಕು. ಯೋಬನು ಯಾವ ರೀತಿ ಪ್ರಾರ್ಥನೆ ಪ್ರಾರ್ಥನೆ ಮಾಡಿದ? ಒಂದು ವೇಳೆ ನನ್ನ ಮಕ್ಕಳು ಹೃದಯದಲ್ಲಿ ತಪ್ಪು ಮಾಡಿದ್ರೆ, ಅಷ್ಟೊಂದು ಭಕ್ತಿಯಲ್ಲಿದ್ದ ಯೋಬ.
ಆ ಭಕ್ತಿಯಲ್ಲಿರುವಾಗ ದೇವ್ರ ವಾಕ್ಯ ಈಗ ಹೇಳ್ತದ, ಆ, ಯೋಬನ ಒಂದು ಗ್ರಂಥದಲ್ಲಿ ಒಂದನೇದೇ ಹತ್ತನೇ ವಾಕ್ಯ ಅಂದ್ಕೊಂಡಿದ್ದೀನಿ. ಯೋಬನ ಅವನ ಅವನ ಸುತ್ತಲೂ ಬೇಲಿ ಹಾಕಿ ಕಾಯ್ದು ಕಾಪಾಡಿದ ದೇವರು. ಆ ಪ್ರಸ್ ಆ ಕರ್ತನ ಬೇಲಿ ಇರುವುದಾದರೆ ಸೈತಾನ ಒಳಗೆ ಬರೋಕ್ಕಾಗಲ್ಲ. ಒಂದು ವೇಳೆ ಕರ್ತನ ಬೇಲಿ ಇಲ್ಲದೇ ಇದ್ದರೆ ಸೈತಾನ ಒಳ ನುಸುಳುವುದಾದರೆ ನಮ್ಮ ಕುಟುಂಬ ಸಮಾಧಾನವಾಗಿರಲ್ಲ, ನಮ್ಮ ಕುಟುಂಬದಲ್ಲಿ ನೆಮ್ಮದಿ ಇರಲ್ಲ, ನಮ್ಮ ಕುಟುಂಬದಲ್ಲಿ ಮನಸ್ತಾಪಗಳಿರ್ತಾವೆ. ಯಾವಾಗ ಬೇಲಿ ಇರ್ತದ, ಯಾವಾಗ ಈ ಈ ಪ್ರಸನ್ನತೆ ಬೇಲಿ ಇರ್ತದ, ಕರ್ತನ ಬೇಲಿ ಇರ್ತದ, ನಾವು ವಾಗ್ದಾನ ಹಿಡಿದುಕೊಂಡು ಪ್ರಾರ್ಥಿಸುವಾಗ. ಹಾಲೆಲೂಯ. ಸಮಯ ಹೆಚ್ಚಾಗಿ ಆಗ್ತಾ ಇದೆ. ಸೊ ವಾಗ್ದಾನ ಹಿಡಿದುಕೊಂಡು ಪ್ರಾರ್ಥಿಸುವಾಗಲೇ ಪ್ರಾರ್ಥಿಸುವಾಗಲೇ ಕರ್ತನ ಯೋಬನಿರ್ತಕ್ಕಂಥ ಈ ಬೇಲಿಯನ್ನು ಹಾಕಿ ದೇವರು ನಮ್ಮನ್ನು ಕಾಪಾಡ್ತಾರ. ಪುರುಷನ ಜವಾಬ್ದಾರಿ ಮೊದಲಾಗಿ ನೋಡ್ಕೊಂಡ್ವಿ ನಾವು, ಅವನು ಭಯಪಡುವನಾಗಿರ್ಬೇಕು ಅಥವಾ ಅವನು ದೇವರಿಗೆ ವಿಧೇಯನಾಗಿರ್ಬೇಕು. ಎರಡನೇದಾಗಿ ನಾವು ನೋಡ್ಕೊಂಡ್ವಿ, ಅವನ ಜೀವಿತದಲ್ಲಿ ಹೆಂಡತಿಯನ್ನು ಸರಿಯಾಗಿ ಪ್ರೀತಿಸುವನಾಗಿರ್ಬೇಕು. ಅವನು ತನ್ನ ಹೆಂಡತಿ, ದೇವರು ಕೊಟ್ಟಿರ್ತಕ್ಕಂಥ ಹೆಂಡತಿಯನ್ನು, ದೇವರು ಕೊಟ್ಟಿರ್ತಕ್ಕಂಥ ತನ್ನ ಹೆಂಡತಿಯನ್ನು ಸರಿಯಾಗಿ ಪ್ರೀತಿಸುವ. ಕೆಲವೊಬ್ಬರು ನೋಡ್ತಾ ಇರ್ತೀವಿ ನಾವು. ನನ್ನ ಜೀವಿತದಲ್ಲಿ ನಾನು ಆ ರೀತಿ ಎಂದೂ ಹೇಳಿಲ್ಲ. ನಾನು ತಮ್ಮ ಹೆಂಡತಿ ಒಂದು ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ತಾರೆ, ಯಾವುದೋ ಒಂದು ಫಂಕ್ಷನ್ಗೆ ಹೋಗ್ಬಿಡ್ತಾರೆ. ಅಲ್ಲಿ ದಿನಾಲೂ ಇವರು ಮನೆ ಒಂದು ಫಂಕ್ಷನ್ಗೆ ಹೋಗ್ತಾರೆ ಅಥವಾ ಒಂದು ಮನೆಗೆ ಹೋಗ್ತಾರೆ, ಅವ್ರು ಕರೆದಿರ್ತಾರೆ, ಎಷ್ಟು ಖಂಡಿತ ಹೋಗ್ಬೇಕು, ತಪ್ಪಲ್ಲ. ಹೋಗುವಾಗ ಅವತ್ತು ಅವ್ರನ್ನ ಹೊಗಳ್ತಿರ್ತಾರೆ, ಯಾರನ್ನ, ಸಿಸ್ಟರ್ಗಳನ್ನು ಹೊಗಳ್ತಿರ್ತಾರೆ. ಸಿಸ್ಟರ್ ಎಷ್ಟು ಚೆನ್ನಾಗಿ ಮಾಡಿದ್ರಿ ಸಿಸ್ಟರ್ ನೀವು ಫುಡ್ಡು, ಭಾರಿ ಟೇಸ್ಟ್ ಸಿಸ್ಟರ್. ಸೊ ಆದರೆ ದಿನಾಲು ಮಾಡಿಕೊಡ್ತಕ್ಕಂಥ ಹೆಂಡತಿಯನ್ನು ಹೊಗಳಿರಲ್ಲ. ಈ ನಾನು ಒಂದು ದಿವಸ ಸಹಿತವಾಗಿ ನಮ್ಮ ಮನೆಯವ್ರಿಗಿಂತ ಹೆಚ್ಚಾಗಿ ನಾನು ಯಾರನ್ನು ಹೊಗಳಲ್ಲ. ಅಥವಾ ಅಂದ್ರೆ ಕಾರಣ ಹೆಚ್ಚಿಕೊಳ್ಳೋದಕ್ಕಲ್ಲ, ಕರ್ತನಲ್ಲಿ ಕೆಲವೊಂದು ಮಾತುಗಳನ್ನ ಹೇಳುವಾಗ ನಾವು ಭಾಳ ಜಾಗೃತಿ ಉಳ್ಳವರಾಗಿರ್ಬೇಕು. ಸೈತಾನು ವಂಚಿಸದ ಹಾಗೆ ಎಚ್ಚರಿಕೆ ಉಳ್ಳವರಾಗಿ ಮಾತಾಡಬೇಕು ನಾವು. ಸೊ ಎರಡನೇದಾಗಿ ನಮ್ಮ ಹೆಂಡತಿಯನ್ನು ಸರಿಯಾಗಿ ನಾವು ಪ್ರೀತಿಸಬೇಕು. ದೇವರ ವಾಕ್ಯ ಏನು ಹೇಳ್ತದ? ನಿನ್ನ ದೇಹವನ್ನು ಪ್ರೀತಿಸಿದ. ಉದಾಹರಣೆ, ನನ್ನ ದೇಹಕ್ಕೆ ಇಲ್ಲಿ ಒಂದು ನೋವಾಗಿದೆ, ಉದಾಹರಣೆ ನನ್ನ ಕೈ ನೋವು ಅನಿಸ್ತದಂದ್ರೆ, ಈ ಕೈ ನೋವು ಅನಿಸ್ತಂದ್ರೆ ಇದಕ್ಕೆ ಔಷಧಿ ತೊಗೊಳ್ಬೇಕು ಅಥವಾ ಇದಕ್ಕೆ ಟ್ಯಾಬ್ಲೆಟ್ ತೊಗೊಳ್ಬೇಕು, ಇದ್ರ ಬಗ್ಗೆ ನಾನು ಚಿಂತೆ ಮಾಡ್ತೀನಿ. ಸೊ ಅದೇ ರೀತಿಯಾಗಿ ಹೆಂಡತಿಯನ್ನು ನಾವು ಸರಿಯಾಗಿ ಪ್ರೀತಿಸುವವರಾಗಬೇಕು. ಮೂರನೇದಾಗಿ ಮತ್ತು ಪ್ರಾರ್ಥನೆ ಮಾಡುವವರಾಗಿರ್ಬೇಕು ನಾವು. ಸೊ ಪ್ರಾರ್ಥನೆ ವಿಷಯವಾಗಿ ನಾನು ಹೆಚ್ಚಾಗಿ ಹೆಚ್ಚಿಗೆ ಮಾತಾಡಿದ್ದೇನೆ. ನಾಲ್ಕನೇದಾಗಿ ವಾಗ್ದಾನಗಳನ್ನು ಹಿಡಿದುಕೊಂಡವರಾಗಿ, ಹಾಲೆಲೂಯಾ. ಸೊ ಸತ್ಯವೇದದಲ್ಲಿರ್ತಕ್ಕ ವಾಗ್ದಾನ ಹಿಡಿದುಕೊಂಡವರಾಗಿ ನಾವು ಪ್ರಾರ್ಥಿಸುವಾಗ ಪ್ರಾರ್ಥಿಸುವಾಗ ದೇವರು ಅದ್ಭುತವಾಗಿ ನಡೆಸ್ತಾರೆ. ಹಾಲೆಲೂಯಾ. ಸೊ ನಾವು ಪ್ರಾರ್ಥಿಸಿಕೊಂಡು ಮುಗಿಸಿಕೊಂಡು ಸಮಯ ಹೆಚ್ಚಾಗಿ ಆಗ್ತಾ ಇದೆ.
ಹಾಲೆಲೂಯಾ, ಸ್ತೋತ್ರ, ಸ್ತೋತ್ರ, ಸ್ತೋತ್ರ ಸಪ್ಪ. ಈ ಸಮಯಕ್ಕಾಗಿ ನಿನಗೆ ವಂದನೆ ರಾಜ ಸಪ್ಪ. ಈ ಸಮಯದಲ್ಲಿ ರಾಜ, ಓ ಯೇಸುವೇ, ಒಂದು ಕುಟುಂಬ ಜೀವಿತದಲ್ಲಿ ಪುರುಷನ ಪಾತ್ರ ಅಥವಾ ಆ, ಜವಾಬ್ದಾರಿ ಏನೆಂಬುದಾಗಿ ನಾವು ನೋಡಿಕೊಳ್ಳುವಾಗ ಕರ್ತನೇ ನೀನು ಸಹಾಯ ಮಾಡಿದೆ. ಮೊದಲಾಗಿ ಎಸಪ್ಪ, ವಿಶೇಷವಾಗಿ ಆ ದೇವರಿಗೆ ಭಯಪಡುವನಾಗಿರ್ಬೇಕು ಅಥವಾ ದೇವರಿಗೆ ವಿಧೇಯನಾಗಿರ್ಬೇಕೆಂಬುದಾಗಿ, ಎರಡನೇದಾಗಿ ಹೆಂಡತಿಯನ್ನು ಸರಿಯಾಗಿ ಪ್ರೀತಿಸಬೇಕೆಂಬುದಾಗಿ, ಮೂರನೇದಾಗಿ ಹೆಚ್ಚಾಗಿ ಪ್ರಾರ್ಥಿಸಬೇಕು, ಪ್ರಾರ್ಥನಾ ಜೀವಿತ ಇರಬೇಕೆಂಬುದಾಗಿ, ನಾಲ್ಕನೇದಾಗಿ ವಾಗ್ದಾನ ಹಿಡಿದುಕೊಂಡು ಪ್ರಾರ್ಥಿಸಬೇಕೆಂಬುದಾಗಿ ಕರ್ತನೇ ನೀನು ಅದ್ಭುತವಾಗಿ ಮಾತಾಡಿದಕ್ಕಾಗಿ ಸ್ತೋತ್ರ. ಎಫೆಸದಲ್ಲಿ ಹೇಳಿದ ಹಾಗೆ ಕರ್ತನೆ ಸಪ್ಪ, ನಾವು ಸರಿಯಾಗಿ ಓ ಎಫೆಸ ಹೇಳಿದ ಪ್ರಕಾರ ಕರ್ತನೆ ಸಪ್ಪ, ಓ ಸಭೆಯು ಕರ್ತನೆ ಸೆಯ ನೀನು ಯಜಮಾನನಾಗಿರುವಾಗ, ನೀನು ತಲೆಯಾಗಿರುವಾಗ, ಕುಟುಂಬ ಎಂಬುದಾಗಿ ನೋಡುವಾಗ ಹೆಂಡತಿಗೆ ಯಜಮಾನ ತಲೆಯಾಗಿದೆ ಎಂಬುದಾಗಿ ಹೇಳಿರುವಾಗ, ತಲೆಯಾಗಿರ್ತಕ್ಕಂಥ ಮನುಷ್ಯನಿಗೆ ರಾಜ, ಓ ಯೇಸುವೇ, ವಿಶೇಷವಾಗಿ ರಾಜ, ಕುಟುಂಬ ಜೀವಿತದಲ್ಲಿ ಸರಿಯಾಗಿ ಜೀವಿಸುವ ಹಾಗೆ ಕರ್ತನೇ ನೀನು ಸಹಾಯ ಮಾಡು ರಾಜ. ನಿನ್ನ ಕೃಪಾಸ್ತರಲ್ಲಿ ರಾಜ, ಈ ವಿಡಿಯೋ ನೋಡ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳುವ ಹಾಗೆ, ತಮ್ಮನ್ನು ತಾವು ವಿಚಾರಿಸಿಕೊಳ್ಳುವ ಹಾಗೆ ಕರ್ತನೇ ನೀನು ಸಹಾಯ ಮಾಡು ರಾಜ. ನಿನ್ನ ಕೃಪಾಸ್ತರಲ್ಲಿ ರಾಜ. ಓ ನಾವು ಪ್ರಾ ವಿಶೇಷವಾಗಿ ಇಲ್ಲಿ ನಡೆಸಿದ್ದಕ್ಕಾಗಿ ಸ್ತೋತ್ರ. ಯೇಸು ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord, praise Lord, praise Lord.